Hi friends, welcome to KPS Property in Mysuru. ನಾನು ಇವತ್ತು ನಿಮಗೆ ವಿಜಯನಗರ 4th ಸ್ಟೇಜಲ್ಲಿ MUDA ಅಲಾಟೆಡು ತ್ರಿಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ಸೌತ್ ಫೇಸಿಂಗು, ಈಸ್ಟ್ಗೆ ಡೋರ್ ಮಾಡಿದ್ದಾರೆ, ವಿತ್ ಕಾರ್ ಪಾರ್ಕಿಂಗ್ ಮಾಡಿದ್ದಾರೆ. 40 ಫೀಟ್ ರೋಡ್ ಇದೆ, MUDA allotment, clear document ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನ್ನು. ಇನ್ಸೈಡು ನೀವು ಇನೋವಾ ಮತ್ತು ಫಾರ್ಚುನರ್ ಕಾರ್ನೇ ಪಾರ್ಕ್ ಮಾಡ್ಕೋಬೋದು, ಅಷ್ಟು ಸ್ಪೇಸಸ್ ಇದೆ. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಆಯಿತಾ ಸಬ್ಸ್ಕ್ರೈಬು? ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಗ್ರಾನೈಟ್ ಫ್ಲೋರಿಂಗ್ ಇದೆ, ಕೆಳಗಡೆ 1 BHK ಮಾಡಿದ್ದಾರೆ. ನಿಮಗೆ ವಿಶಾಲವಾಗಿ ಪಾರ್ಕಿಂಗ್ ಎಲ್ಲ ಬಿಟ್ಟಿದ್ದಾರೆ. ಇನೋವಾ ಮತ್ತು ಫಾರ್ಚುನರ್ ಕಾರ್ನೇ ಪಾರ್ಕ್ ಮಾಡ್ಕೋಬೋದು, ಒಂದು 4 ಬೈಕ್ನ ಪಾರ್ಕ್ ಮಾಡ್ಕೋಬೋದು, ಅಷ್ಟು ಸ್ಪೇಸಸ್ ಆಗಿದೆ. ತ್ರಿಪ್ಲೆಕ್ಸ್ ಹೌಸ್ ಇದು, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ನೋಡಿ, ಇಷ್ಟು ನಿಮಗೆ ಪಾರ್ಕಿಂಗ್ ಸ್ಪೇಸ್ ಬರುತ್ತೆ. ಮತ್ತು ಗ್ಯಾಸ್ ಲೈನು ಪೈಪ್ ಲೈನ್ ಮಾಡಿದ್ದಾರೆ. ಗ್ಯಾಸ್ನ ನಿಮಗೆ ಕೆಳಗಡೆನೇ ಇಟ್ಕೋಬೋದು, ಯಾಕೆಂದರೆ ಇನ್ ಫ್ಯೂಚರು ನಿಮಗೆ ಮೀಟ್ರ್ ಬರ್ತಾಯಿದೆ ಗ್ಯಾಸ್ದು. ಹಾಗಾಗಿ ಈಗ ಆಲ್ರೆಡಿ ಕಟ್ತಿರೋ ಮನೆಗಳಿಗೆಲ್ಲ ಪೈಪ್ ಲೈನ್ ಮಾಡಿಬಿಡ್ತಾ ಇದ್ದಾರೆ. ಇದು ಬಂದು ನಿಮಗೆ ಫಸ್ಟ್ ಫ್ಲೋರ್ ಹೋಗೋದಕ್ಕೆ ಕೆಳಗಡೆ ಒಂದು ಬಾಡಿಗೆ ಬಿಡ್ಕೋಬೋದು. ಇದು ಒಂಥರ ಬೆಂಗಳೂರು ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಪ್ರೈಸ್ ಬಂದು ನಿಮಗೆ 1,25,00,000 ಹೇಳ್ತಿದ್ದಾರೆ, ನೆಗೋಷಿಯಬಲು. ನೋಡಿ, ಇದು ಮೇನ್ ಡೋರು, ಗ್ರೌಂಡ್ ಫ್ಲೋರ್ದು ಮೇನ್ ಡೋರು. ಇದನ್ನು ಬಂದು ನಿಮಗೆ ಈಸ್ಟ್ ಸೌತ್ಗೆ ಸೌತೆ ಮಾಡಿದ್ದಾರೆ. ಸೈಟು ಸೌತ್ ಫೇಸಿಂಗ್ ಇದೆ. ಫಸ್ಟ್ ಫ್ಲೋರು ನಿಮಗೆ ಈಸ್ಟ್ ಫೇಸಿಂಗ್ ಡೋರ್ ಮಾಡಿದ್ದಾರೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಒಂದು ಚಿಕ್ಕ ಫ್ಯಾಮಿಲಿ ಅಂದರೆ ನ್ಯೂಲಿ ಮ್ಯಾರಿಡು ಇಲ್ಲ ಬ್ಯಾಚುಲರ್ಸು, ವರ್ಕಿಂಗ್ ವುಮೆನು, ವರ್ಕಿಂಗ್ ಯಾರಾದರೂ ಯೂಸ್ ಮಾಡ್ಬೋದು ಬಾಡಿಗೆ ಕೊಟ್ಟು. ಇದು ನಿಮಗೆ ಒಂದು ಸ್ಮಾಲ್ ಹಾಲ್ ಬರುತ್ತೆ. ನೋಡಿ, ಇಲ್ಲಿ ಕಿಚನ್ ಬರುತ್ತೆ. ಇದೊಂದು ಕಿಚನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಒಂದು ಬೆಡ್ರೂಮ್ ಮಾಡಿದ್ದಾರೆ. ಮತ್ತು ಇಲ್ಲಿ ಜನರಲ್ ಟಾಯ್ಲೆಟ್ ಇದೆ. ಇಲ್ಲಿ ಒಂದು ಸ್ಮಾಲ್ ಫ್ಯಾಮಿಲಿ ಇರ್ಬೋದು. ನೋಡಿ, ಇದು ಜನರಲ್ ಟಾಯ್ಲೆಟು. ಇಲ್ಲಿ ಸಂಪ್ ಬರುತ್ತೆ, 10,000 ಲೀಟರ್ ಕೆಪಾಸಿಟಿ ಸಂಪ್ ಇದೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ ಹೋಗೋಣ. ಫಸ್ಟ್ ಫ್ಲೋರಲ್ಲಿ ಓನರು ಯೂಸ್ ಮಾಡೋದಕ್ಕೆ ಅಂತ ಮಾಡಿದ್ದಾರೆ. ಅದ್ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಫಸ್ಟ್ ಫ್ಲೋರ್ ಹೋಗೋದಕ್ಕೆ ಸ್ಟೆಪ್ಸು, ಆ್ಯಂಟಿಸ್ಕಿಡ್ ಸ್ಟೆಪ್ಸ್ ಇದೆ, SS railings ಮಾಡಿದ್ದಾರೆ. ಇದು ಮೇನ್ ಡೋರು ಈಸ್ಟಿಗೆ ಮಾಡಿದ್ದಾರೆ.
ಏಕೆಂದರೆ ನನಗೆ ಕೆಲವೊಬ್ಬರು ಬೆಂಗಳೂರವರು ಕಾಲ್ ಮಾಡ್ತಾಯಿದ್ರು, ಸರ್ ಕೆಳಗಡೆ ಕಾರ್ ಪಾರ್ಕಿಂಗ್ ಇದ್ದು ಫಸ್ಟ್ ಫ್ಲೋರ್ ಡುಪ್ಲೆಕ್ಸ್ ಇರೋವಂಥ ಮನೆಗಳನ್ನ ತೋರಿಸಿ ಅಂತ ಅಂದ್ಬಿಟ್ಟು ಕೆಲವೊಬ್ಬರು ಫೋನ್ ಮಾಡ್ತಾಯಿದ್ರು. ಅವ್ರಿಗೆ ಇದೊಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಇದು ಈಸ್ಟ್ ಮಾಡಿದ್ದಾರೆ. ಮತ್ತು ನಿಮ್ಗೆ ಯಾವ ಥರ ವೀಡಿಯೋಗಳು ಬೇಕು ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ. ಆದಷ್ಟು ಟ್ರೈ ಮಾಡ್ತೀನಿ ಮಾಡೋದಕ್ಕೆ. ನೋಡಿ, ಮೇನ್ ಡೋರ್ ಈಸ್ಟ್ಗಿದೆ, ಮೇನ್ ಡೋರ್ ಈಸ್ಟ್ಗಿದೆ. ಇಲ್ಲಿ ನಾನು ಎಂಟ್ರಿ ಆಗಿದ್ದೀನಿ ಇವಾಗ ಫಸ್ಟ್ ಫ್ಲೋರಲ್ಲಿ. ಹಾಲು ಮತ್ತು TV cabinet, POP ಕೂಡ ಮಾಡಿದ್ದಾರೆ. ಒಂದು ಡಿಫ್ರೆಂಟು ಡೀಸೆಂಟ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು, ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. 40 ಫೀಟ್ ರೋಡ್ ಇರೋದ್ರಿಂದ ನಿಮಗೆ ಎದುರುಗಡೆ 40-60 ಸೈಟ್ಸ್ ಕೂಡ ಬರುತ್ತೆ. ನೋಡಿ, ಇದು ಕಿಚನ್ನು. ಇನ್ನೂ ಫಿಟ್ಟಿಂಗ್ಸ್ ಎಲ್ಲ ಹಾಕಿಲ್ಲ, ಫಿಟ್ಟಿಂಗ್ಸ್ ಎಲ್ಲ ಹಾಕಿ ಫಿನಿಶ್ ಮಾಡಿಕೊಡ್ತಾರೆ. ಕಿಚನು ಕೂಡ ಸ್ಪೇಸಸ್ ಆಗಿದೆ, ಥಿಂಗ್ಸ್ ಇಡೋದಕ್ಕೆ ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ಹಾಗೆ ಚಿಮ್ನಿಗೆ ಹೋಲ್ ಕೂಡ ಮಾಡಿದ್ದಾರೆ. ಮತ್ತು ನಿಮಗೆ ಇಲ್ಲಿ ಒಂದು ರೂಮ್ ಬರುತ್ತೆ, ವಿತ್ ವಾರ್ಡ್ರೋಬ್ ಇದೆ, ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ, ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು ನೀವು. ಹಾಗೆ ಪೂಜಾ ರೂಮು. ಕೆಲವೊಬ್ಬರು ಸೌತಲ್ಲಿ ಸರ್ ಈಸ್ಟ್ಗೆ ಪೂಜಾ ರೂಮ್ ಇರುವಂಥ ಮನೆ ತೋರಿಸಿ ಅಂತ ಅವರು ಕೂಡ ಕಮೆಂಟ್ ಮಾಡ್ತಾಯಿದ್ರು. ಅವ್ರಿಗೆ ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಇದು ಪೂಜಾ ರೂಮು, ಪೂರ್ವಕ್ಕಿದೆ ಡೋರು. ಹಾಗೆ ಇಲ್ಲಿ ಜನರಲ್ ಟಾಯ್ಲೆಟ್ ಬರುತ್ತೆ. ನೋಡಿ, ಇದು ವಾಲ್ ಮೌಂಟೆಡು, ಯಾವುದು ಫಿಟ್ಟಿಂಗ್ಸ್ ಆವಾಗಲೇ ಹೇಳ್ದಂಗೆ ಹಾಕಿಲ್ಲ, ಎಲ್ಲ ಹಾಕಿ ಫಿನಿಶ್ ಮಾಡಿಕೊಡ್ತಾರೆ. 1 ಕೋಟಿ 25 ಲಕ್ಷ ಹೇಳ್ತಾರೆ. Vijayanagar 4th stage near Marimallappa compound ಹತ್ರ ಬರುತ್ತೆ. ಏನೋ ಡೀಟೇಲ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. ಈಗ ಸೆಕೆಂಡ್ ಫ್ಲೋರ್ಗೆ ಹೋಗೋಣ. ಸೆಕೆಂಡ್ ಫ್ಲೋರಲ್ಲಿ ಬಂದು ನಿಮಗೆ 2 ಬೆಡ್ರೂಮ್ ಬರುತ್ತೆ, ಎರಡಕ್ಕೂ ಕೂಡ ಅಟ್ಯಾಚ್ ಬರುತ್ತೆ. ಅದರಲ್ಲಿ ಒಂದಕ್ಕೆ ಕಾಟ್ ಹಾಕಿದ್ದಾರೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಪೂಜಾ ರೂಮ್ಗೆ ನಿಮಗೆ ಡೈರೆಕ್ಟ್ ಸನ್ನು ಸ್ಕೈ ಟಾಪ್ ಓಪನ್ ಬಿಟ್ಟಿದ್ದಾರೆ, ಸನ್ಲೈಟ್ ಬೀಳುತ್ತೆ. ನೋಡಿ, ಇಲ್ಲಿ ಮೇಲ್ಗಡೆ ಬಂದರೆ ಸ್ಟ್ರೈಟ್ ಹೋದರೆ ಒಂದು ರೂಮ್ ಇದೆ, ಕಿಡ್ಸ್ ರೂಮು. ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ. ನೋಡಿ, ಇದು ಮಾಸ್ಟರ್ ಬೆಡ್ರೂಮು ವಿತ್ ಕಾಟ್ ಇದೆ, POP ಕೂಡ ಮಾಡಿದ್ದಾರೆ, ವಿತ್ ಬಾಲ್ಕನಿ ಇದೆ, ಅಟ್ಯಾಚ್ ಇದೆ, ವಾರ್ಡ್ರೋಬ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ. TV cabinet ಕೂಡ ಮಾಡಿದ್ದಾರೆ ಮಾಸ್ಟರ್ ಬೆಡ್ರೂಮ್ಗೆ. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಇಂಟ್ರೆಸ್ಟೆಡ್ ಬೈರು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. ಹಾಗೆ ನಿಮ್ಮದೇನಾರ ಪ್ರಾಪರ್ಟಿ ಇದ್ದರೆ ಅದಕ್ಕೂ ಕೂಡ ಕಾಲ್ ಮಾಡಿ. ಇದು ಬಾಲ್ಕನಿ. ಹಾಗೆ ಇಲ್ಲಿ ನಿಮಗೆ ವಾರ್ಡ್ರೋಬ್ಸ್ ಮಾಡಿದ್ದಾರೆ.
ಆ್ಯಂಟಿ ಕ್ಯಾಂಡಲ್ಸ್ ಹಾಕಿದ್ದಾರೆ. ಡ್ರೆಸ್ಸಿಂಗ್ ಮಿರರ್ ಇದು ಓಪನ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಅಟ್ಯಾಚ್ ಬರುತ್ತೆ. ಇದು ಕೂಡ ವಾಲ್ ಮೌಂಟೆಡು. ಹಾಗೆ ನನ್ನ ವಿಡಿಯೋದಲ್ಲಿ ನಿಮಗೆ ಇಷ್ಟ ಆದರೆ ಹೈಪ್ ಮಾಡಿ ಅಂತ ನಾನು ಹೇಳಿದೆ. ದಯವಿಟ್ಟು ಎಲ್ಲ ವಿಡಿಯೋಗೂ ಹೈಪ್ ಕೊಡಿ. ಅಂದರೆ ಹೈಪ್ ಕೊಟ್ಟರೆ ನಮಗೆ ಒಂದು ಪಾಯಿಂಟ್ ಬರುತ್ತೆ, ನಿಮಗೇನು ತೊಂದರೆ ಆಗಲ್ಲ. ಲೈಕ್ ಬಂದು ಹೈಪ್ ಬಿಟ್ಟಿದ್ದಾರೆ, ಇವಾಗ ಅಪ್ಡೇಟ್ ಆಗಿದೆ ಯೂಟ್ಯೂಬಲ್ಲಿ. ಹಾಗಾಗಿ ಹೈಪ್ ಮಾಡಿ, ಪಾಯಿಂಟ್ಸ್ ಕೊಡೋಣಾಗುತ್ತೆ ನನಗೆ. ನೋಡಿ, ಇದು ಮಾಸ್ಟರ್ ಬೆಡ್ರೂಮ್ ಆದರೆ ಇಲ್ಲಿ ನಾನು ಹೇಳ್ದಂಗೆ ಯಾವಾಗಲೇ ಕಿಡ್ಸ್ ರೂಮು ಯೂಸ್ ಮಾಡ್ಬೋದು. ಇದಕ್ಕೂ ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ನಾನು ಯಾವುದೇ ಥರದ ಲೈಟ್ ಆನ್ ಮಾಡಿಲ್ಲ, ಇಷ್ಟು ಬೆಳಕಂತೂ ಇದ್ದೇ ಇರುತ್ತೆ. ನಿಮಗೆ ಅಕ್ಕಪಕ್ಕ ಮನೆ ಇದ್ದು ಇಷ್ಟು ಬೆಳಕು ಬರ್ತಾಯಿದೆ ಅಂದರೆ ನಿಮಗೆ ತುಂಬ ನೀಟಾಗಿ ಪ್ಲ್ಯಾನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಇದಕ್ಕೂ ಕೂಡ ವಾರ್ಡ್ರೋಬ್ಸ್ ಮಾಡಿದ್ದಾರೆ. ಎಲ್ಲ ಕ್ಲೀನ್ ಆಗಬೇಕು. ಕ್ಲೀನ್ ಆದರೆ ನಿಮಗೆ ಇನ್ನೂ ನೀಟಾಗಿ ಬರುತ್ತೆ. ನೋಡಿ, ಇದು ನಿಮಗೆ ಸ್ಪೇಸಸ್ ಆಗಿದೆ ಬಾತ್ರೂಮ್ಸು. ಇದು ಕೂಡ ವಾಲ್ ಮೌಂಟೆಡು. ಇದಕ್ಕೂ ಕೂಡ ಫುಲ್ ವಾಲು ಟೈಲ್ಸ್ ಯೂಸ್ ಮಾಡಿದ್ದಾರೆ. ಎಲ್ಲ ನಿಮಗೆ ಬೀಮ್ ಎಲ್ಲ ಹಾಕಿ ಪಿಲ್ಲರ್ ಹಾಕಿ ನೀಟಾಗಿ ಕಟ್ಟಿರುವಂಥ ಮನೆ. ಒಳ್ಳೆ ಕ್ಯೂರಿಂಗ್ ಆಗಿ ಕ್ಲಿಯರ್ ಡಾಕ್ಯುಮೆಂಟ್ ಇರೋ ಮನೆ ಬೇಕು ಅಂದರೆ ಕೆಳಗಡೆ ನನ್ನ ನಂಬರ್ ಇರುತ್ತೆ, ಕಾಲ್ ಮಾಡಿ. ಹಾಗೆ ಈ ಮನೆಯಿಂದ ಸಿಟಿ ಸೆಂಟ್ರಿಗೆ 10 ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇವಾಗ ನಾನು ಟೆರೆಸ್ಗೆ ಹೋಗ್ತಾಯಿದ್ದೀನಿ. ಟೆರೆಸ್ ಮಾಡಿ ನಿಮಗೆ ಓವರ್ ಹೆಡ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿರ್ತಾರೆ. ಬಟ್ಟೆ ವಾಶ್ ಮಾಡೋದಕ್ಕೆ ಕೂಡ ಪ್ರಾವಿಷನ್ ಮಾಡಿರ್ತಾರೆ. ಅದು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಏಕೆಂದರೆ ನನಗೆ ಕಮೆಂಟ್ಸಲ್ಲಿ ಬರ್ತಾ ಇರುತ್ತೆ, ಸರ್ ಎಲ್ಲ ಪೂರ್ತಿ ತೋರಿಸಿ ಸರ್, ನಾವು ಇವಾಗ ದೂರ ಇದ್ದಾಗ ಬಂದು ನೋಡೋಕ್ಕಾಗಲ್ಲ ಅಂತ. ನೋಡಿ, ಇದು ವಾಷಿಂಗ್ ಏರಿಯಾ, ವಾಷಿಂಗ್ ಮಿಷಿನ್ಗೆ ಪಾಯಿಂಟ್ ಮಾಡಿದ್ದಾರೆ. ಇಲ್ಲಿ ವಾಶ್ ಮಾಡಿ ನೀವು ಇಲ್ಲೇ ಹಾರಾಕ್ಬೋದು, ಆ ಥರ ಪ್ಲ್ಯಾನ್ ಮಾಡಿದ್ದಾರೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಇದೇ ಥರ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ನೀವು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾ ಬಂದರೆ ನಾನು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾ ಬರ್ತೀನಿ. ಇಲ್ಲಿ ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಮೇಲ್ಗಡೆ ಟ್ಯಾಂಕ್ ಬರುತ್ತೆ. ಇಂಟ್ರೆಸ್ಟೆಡ್ ಬೈಯರು ದಯವಿಟ್ಟು ಕಾಲ್ ಮಾಡಿ, ನೇರ ಓನರ್ ಇರ್ತಾರೆ. Thank you friends, thank you very much. ಇದೇ ಥರ ವೀಡಿಯೋಗಳನ್ನ ವಾಚ್ ಮಾಡ್ತಾಯಿರಿ. ಇನ್ನೂ ಹೆಚ್ಚು ಮಾಹಿತಿ ಬೇಕಂದರೆ ಫೇಸ್ಬುಕ್ ಪೇಜ್ ಕೂಡ ಮತ್ತು ನಿಮಗೆ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಲಿಂಕು ಓಪನ್ ಮಾಡಿ ನೋಡ್ಬೋದು. Thank you friends, thank you very much. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.